ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಬಾಲ್ಯದ ನೆನಪುಗಳನ್ನು ಮರುಕಳಿಸುವಂತಹ ಉಪ್ಪು ಕಡಲೆ ಬೀಜ ಅಥವಾ ಶೇಂಗಾ ಕಾಳು ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಇದನ್ನು ಮಾಡೋದು ತುಂಬ ಸುಲಭ. ಹಾಗಿದ್ರೆ ಬನ್ನಿ, ಇದು ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮೊದಲು Aahar Siri ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ಇಲ್ಲಿ ನೋಡಿ, ನಾನು ಅರ್ಧ kgಯಷ್ಟು ಶೇಂಗಾ ಕಾಳು ತೊಗೊಂಡಿದ್ದೀನಿ ಅಥವಾ ಕಡಲೆ ಬೀಜ ಇದನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಏನಾದರೂ ಹಾಳಾಗಿದ್ದು ಕಾಳು ಇತ್ತಂದರೆ ಆರಿಸಿ ತೆಗಿಬೇಕು. ಇವಾಗ ಇಲ್ಲಿ ಇಷ್ಟು ತೆಗೆದಿದ್ದೀನಿ ನಾನು, ಹಾಗೇನಾದರೂ ಇತ್ತಂದರೆ ತೆಗೆದು ಬಿಡಿ. ಇವಾಗ ನಾನು ಗ್ಯಾಸ್ ಮೇಲೆ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಬಿಸಿ ಮಾಡಿಕೊಳ್ಳಿ. ಇವಾಗ ಇಲ್ಲಿ ನೀರು ಬಿಸಿಯಾಗಿದೆ. ಈ ನೀರಿಗೆ ನಾನು 5 ಟೇಬಲ್ ಸ್ಪೂನಷ್ಟು, ನಾವು ಉಪ್ಪಿಟ್ಟು ತಿಂತೇವೆ ನೋಡಿ ಚಮಚ, ಆ ಚಮಚಕ್ಕಿಂತ ದೊಡ್ಡ ಚಮಚ ಇರುತ್ತೆ ನೋಡಿ, ಆ ಚಮಚದ 5 ಟೇಬಲ್ ಸ್ಪೂನಷ್ಟು ಉಪ್ಪು ಸೇರಿಸಿದ್ದೀನಿ. ಇದು ನೀರು ಬಿಸಿಯಾಗಿದೆ, ಇವಾಗ ನೀರು ಕುದೀತಾ ಇದೆ. ಇವಾಗ ಗ್ಯಾಸನ್ನು ಲೋ ಫ್ಲೇಮ್ ನಾವು ಮಾಡಿಕೊಂಡು ನಾವು ಈ ಶೇಂಗಾ ಕಾಳನ್ನು ಹಾಕಬೇಕು. ಶೇಂಗಾ ಕಾಳು ಹಾಕಿದ ಮೇಲೆ ನಾವು ಗ್ಯಾಸನ್ನು ಮತ್ತೆ ಸ್ವಲ್ಪ ಜೋರು ಮಾಡಿಕೊಳ್ಳಿ. ಇದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ನಾವು 6ರಿಂದ 7 ನಿಮಿಷಗಳ ಕಾಲ ನಾವು ಇದನ್ನು ಬೇಯಿಸ್ಕೋಬೇಕಾಗ್ತದೆ. ಇದು ಬೇಯಿಸ್ಕೋಬೇಕಾದ್ರೆ ನಾವು ಮಧ್ಯ ಮಧ್ಯದಲ್ಲಿ ಒಂದು 3ರಿಂದ 4 ಸಲ ನಾವು ಈ ರೀತಿಯಾಗಿ ಕೈ ಆಡಿಸ್ತಾ ಇರಬೇಕು. ಯಾಕೆಂದರೆ ನಾವು ಈ ರೀತಿ ಕೈ ಆಡಿಸ್ತಾ ಇದ್ದರೆ ಎಲ್ಲ ಕಾಳನ್ನು ಸರಿಯಾಗಿ ಸಮವಾಗಿ ಬೇಯುತ್ತೆ. ಇವಾಗ ಇಲ್ಲಿ ನೋಡಿ 7 ನಿಮಿಷ ಆಗಿದೆ, ಇಲ್ಲಿ ಚೆನ್ನಾಗಿ ಬೇಯ್ತಾ ಇದೆ ಕೂಡ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಾವು, ಯಾಕಂದರೆ ಗ್ಯಾಸನ್ನು ಆಫ್ ಮಾಡಿ ಇದರ ಮೇಲೆ ಪ್ಲೇಟನ್ನು ಮುಚ್ಚಿ ನಾವು ಒಂದು 5 ನಿಮಿಷ ಬಿಡಬೇಕು. 5 ನಿಮಿಷ ಬಿಟ್ಟಾದ ನಂತರ ನಾವು ಇದನ್ನು ಸೋಸ್ಕೋಬೇಕು, ಅಂದರೆ ನೀರು ಸಪ್ರೇಟ್ ಮಾಡ್ಕೋಬೇಕು. ಇವಾಗ ಇಲ್ಲಿ ನೀರಿನಿಂದ ಸಪ್ರೇಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನೀರೆಲ್ಲ ಚೆನ್ನಾಗಿ ಇಳಿದು ಹೋದ್ಮೇಲೆ ಒಂದು ಕಾಟನ್ ಟವೆಲ್ ಅಥವಾ ಕಾಟನ್ ಬಟ್ಟೆ ಏನಾದರೂ ತೊಗೊಂಡು ನೀವು ಅದರ ಮೇಲೆ ಈ ಕಾಳುಗಳನ್ನು ಹಾಕಿ ತೆಳುವಾಗಿ ಹರಡಿ ಇದನ್ನು ಒಂದು ಅರ್ಧ ಗಂಟೆ ನೀವು ಬಿಡಬೇಕು. ಹಾಗೆ ಫ್ಯಾನ್ ಕೆಳಗಡೆ ಹಾಗೇನೆ ಬಿಟ್ಟುಬಿಡಿ. ಇವಾಗ ಇಲ್ಲಿ ನಾನು ಗ್ಯಾಸ್ ಮೇಲೆ ಕಬ್ಬಿಣದ ಕಡಾಯಿ ಇಟ್ಕೊಂಡಿದ್ದೀನಿ, ಹಾಗೆಯೇ ಉಪ್ಪು ಇಟ್ಟಿದ್ದೀನಿ. ನಾನಿದು ಉಪ್ಪು 2ರಿಂದ 3 ಸಲ ನಾನು ಕೇಕ್ ಮಾಡಲಿಕ್ಕೆಲ್ಲ ಯೂಸ್ ಮಾಡಿದ್ದೆ, ಅದೇ ಉಪ್ಪನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಇದು ಸಾಮಾನ್ಯವಾಗಿ ಉಸುಕಿನಲ್ಲಿ ಯಾವಾಗೆಲ್ಲ ಮಾಡ್ತಿದ್ರು, ಆದರೆ ಈಗ ಉಸುಕು ನಮಗೆಲ್ಲ ಅದು ಸಿಗಲ್ಲ ಹೆಚ್ಚು. ನಿಮ್ಗೆ ಯಾರಿಗೆ ಸಿಗತ್ತೆ ನೋಡಿ, ಅವರು ಉಸುಕನ್ನು ತೊಗೊಂಡು ಬಂದು 2-3 ಸಲ ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಅದನ್ನು ಒಣಗಿಸಿ ನೀವು ಯೂಸ್ ಮಾಡಿ. ಹಾಗೆಯೇ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಇಲ್ಲಾಂದರೆ ನೀವು ಉಪ್ಪಿನಲ್ಲಿನೇ ಮಾಡಬಹುದು ಆರಾಮಾಗಿ. ನಾವು ಇದನ್ನು ಉಪ್ಪಿನಲ್ಲಿ ಮಾಡ್ಕೋಬಹುದು. ಇವಾಗ ನಾನು ಈ ಉಪ್ಪೆಲ್ಲ ಬಿಸಿಯಾಗಿದ್ದ ನಂತರ ಅರ್ಧ ಗಂಟೆ ಇಟ್ಟು ಒಣಗಿಸಿರುವಂಥ shenga ಇಲ್ಲಿ ಹಾಕಿದ್ದೀನಿ. ನಾನು ಅರ್ಧ ಹಾಕಿದ್ದೀನಿ, ಅರ್ಧ ಕೆಜಿ ತೊಗೊಂಡಿದ್ದೇನೆ, ಕಾಲು ಕೆ ಜಿಯಷ್ಟು ಇಲ್ಲಿ ಹಾಕಿ ನಾನು ಹುರ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಹುರಿಬೇಕು, ಇದು ಗರಿ ಗರಿ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಹುರಿಬೇಕು. ನಾವು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಿದಾಗ ನೋಡಿ ಸಿಪ್ಪೆ ಎಲ್ಲ ಚೆನ್ನಾಗಿ ಹೋಗಬೇಕು ಮತ್ತು shenga ಕಲರ್ ಕೂಡ ಚೇಂಜ್ ಆಗುತ್ತೆ. ನೋಡಿ ಇಲ್ಲಿ ಕಲರ್ ಕೂಡ ಬಹಳ ಕೆಂಪಾಗುವವರೆಗೂ ಮಾಡಲಿಕ್ಕೆ ಹೋಗಬೇಡಿ. ಈ ರೀತಿ ಕಲರ್ ಬಂದರೆ ಸಾಕು. ಭಾಳ ಕೆಂಪಾಗೋ ತನಕ ಕಲರ್ ಕೆಂಪಾಗೋ ತನಕ ನಾವು ಮಾಡಿದ್ವಿ ಅಂದರೆ ಅದರ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ, ಒಂಥರ ಸುಟ್ಟು ವಾಸನೆ ಬಂದಂಗೆ ಆಗುತ್ತೆ. ಇವಾಗ ಇದು ಆಗಿದೆ. ಇದು ಗ್ಯಾಸನ್ನು ಆಫ್ ಮಾಡಿ ನಾವು ಒಂದು ಸ್ವಲ್ಪ ಹುರಿದು ಇದನ್ನು ಒಂದು ಪ್ಲೇಟ್ನಲ್ಲಿ ತೆಗೆದು ಬಿಡೋಣ. ಇವಾಗ ಇಲ್ಲಿ ಉಪ್ಪು shenga ಇಲ್ಲಿ ರೆಡಿಯಾಗಿದೆ. ಇದನ್ನು ನಾವು ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಅಥವಾ ಸಾಯಂಕಾಲ ಕಾಫಿ ಟೀ ಜೊತೆಯಲ್ಲಿ ನಾವು ಈ ರೀತಿಯಾಗಿ ಮಾಡಿಕೊಂಡು ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ಧನ್ಯವಾದಗಳು.